Parimala ಕಿಚನ್ಗೆ ಸ್ವಾಗತ. ಇವತ್ತು ನಾನು ಹೊಸ ರೀತಿಯ ಸುಲಭವಾದ ವಿಧಾನದಲ್ಲಿ ಹೋಳಿಗೆ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ಹಿಟ್ಟು ಕಲಸದೆ, ಕಣಕ ಮಾಡದೆ ಅತಿ ಸುಲಭ ವಿಧಾನದಲ್ಲಿ ಮಾಡುವುದು ಹೇಗೆ ಅಂತ ತೋರಿಸ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗಾದರೆ ಬನ್ನಿ ಕಿಚನ್ಗೆ ಹೋಗೋಣವಾ? ಏನೇನು ಪದಾರ್ಥಗಳು ಬೇಕು ಅಂತ ನೋಡ್ಕೊಂಬಿಡೋಣ ಬನ್ನಿ. ನಾನು ಸೇಮ್ ಮೆಜರ್ಮೆಂಟ್ ಬೌಲಲ್ಲಿ ಇಟ್ಬಿಟ್ಟಿದ್ದೀನಿ, ನಿಮಗೆಲ್ಲ ಕನ್ಫ್ಯೂಸ್ ಆಗಬಾರ್ದು ಅಂತ. ನೋಡಿ, 6 ಬೌಲ್ ಇದೆ, ಸೇಮ್ ಮೆಜರ್ಮೆಂಟ್ ಇದು. ಅದರಲ್ಲಿ ಒಂದು ಬೌಲು ಅಕ್ಕಿ ಹಿಟ್ಟು, ಒಂದು ಬೌಲು ಗೋಧಿ ಹಿಟ್ಟು, ಒಂದು ಬೌಲು ತೊಗರಿಬೇಳೆ, ಒಂದು ಬೌಲು ಹಸಿ ತೆಂಗಿನಕಾಯಿ ತುರಿದಿರೋದು. ಬೆಲ್ಲ ಮಾತ್ರ 1.25 ಬೌಲ್ ಇಟ್ಟಿದ್ದೀನಿ. ಮೇಲ್ ಕಾಲು ಭಾಗ ಜಾಸ್ತಿ ಹಾಕಿದ್ದೀನಿ, ಸಿಹಿಗೆ ಚೆನ್ನಾಗಿರುತ್ತೆ ಅಂತಂದು. ಕಾಲು ಭಾಗ ಚಿರೋಟಿ ರವೆ ಇಟ್ಟಿದ್ದೀನಿ. ನೋಡ್ಕೊಂಡ್ರಲ್ವಾ? ಒಂದು ಚಿಟಿಕೆ ಉಪ್ಪು, 2 ಸ್ಪೂನ್ ಎಣ್ಣೆ, 3 ಸ್ಪೂನ್ ತುಪ್ಪ, ಒಂದು 3 ಏಲಕ್ಕಿ ಈ ಥರ ತೆಗೆದಿಟ್ಟಿದ್ದೀನಿ, ಸಿಪ್ಪೆ ಸುಲಿದಿಟ್ಟಿದ್ದೀನಿ. ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನು ಅರಿಶಿನದ ಪುಡಿ ಇಟ್ಟಿದ್ದೀನಿ. ಬೇಕಾಗುವಷ್ಟು ನೀರು. ತೊಗರಿಬೇಳೆನ 2 ಸಲ ತೊಳ್ಕೊಂಬಿಡೋಣಂತೆ. ತೊಳೆದಾಗಿದೆ, ನೀರು ತೆಗೆದುಬಿಡ್ತೀನಿ. ಕುಕ್ಕರಿಗೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ತೊಳೆದು ಇಟ್ಟಿದ್ದೀವಲ್ಲ ತೊಗರಿಬೇಳೆ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ತಾಯಿದ್ದೀನಿ. ಬೇಳೆ ಮುಳುಗುವಷ್ಟು ನೀರಿರಬೇಕು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋಣ. 3 ಸೀಟಿ ಹೊಡೆಸ್ತೀನಿ. ಈಗ ಕುಕ್ಕರಲ್ಲಿ ಬೇಳೆ ಬೇಯಿಸೋಕೆ ಇಟ್ಟಿದ್ದೀವಲ್ಲ, ಅದು ಸೀಟಿ ಹೊಡೆಯೋದ್ರೊಳಗೆ ನಾವು ಹಿಟ್ಟು ಕಲಿಸ್ಕೊಂಬಿಡೋಣಂತೆ. ಮೊದಲಿಗೆ ಬೌಲ್ ತಗೊಂಡಿದ್ದೀನಿ, ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ, ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಚಿರೋಟಿ ರವೆ ಹಾಕ್ತಾಯಿದ್ದೀನಿ, ಚಿಟಿಕೆ ಉಪ್ಪು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣಂತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂತ ಬರಬೇಕು. ಗಂಟಾಗ್ದಂಗೆ ಕಲಿಸ್ಕೊಳ್ಳಿ. ನಾನು ಯಾವ ಕನ್ಸಿಸ್ಟೆನ್ಸಿ ಅಂತ ಹೇಳ್ತೀನಿ ಕಲಸಾದ್ಮೇಲೆ.
ಗಂಟಾಗ್ದಂಗೆ ಕಲಿಸ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವಾ? ಇದೇ ಥರನೇ ಕಲಿಸ್ಕೋಬೇಕು ನೀವು. ಈಗ ಇದು ಹಿಟ್ಟು ಕಲಸಾಗಿದೆ. ಎಲ್ಲ ಆದಮೇಲೆ ನೀರೆಷ್ಟು ಹಿಡಿಸ್ತು ಅಂತ ನಾನು ಹೇಳ್ತೀನಿ. ಈಗ ಇದು ಕಲಸಾಗಿದೆ. ಕುಕ್ಕರ್ ಕೂಲಾಗಿದೆಯಾ ನೋಡ್ಕೊಂಬರೋಣ ಬನ್ನಿ. ಈಗ ಕೂಲಾಗಿದೆ, ತೆಗೆದು ನೋಡೋಣ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಹೌದಾ? ಈ ಥರನೇ ಬೇಯಬೇಕು. ಇದು ಒಂದು 2 ನಿಮಿಷ ತಣ್ಣಗಾಗಕ್ಕೆ ಬಿಟ್ಬಿಡೋಣಂತೆ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣಂತೆ. ಚೆನ್ನಾಗಿ ಬೆಂದಿದೆ. ಈಗೆಲ್ಲ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಬೆಂದಿರೋ ಬೇಳೆ ಎಲ್ಲ ಇದೆಯಲ್ಲ, ಬೆಲ್ಲ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ ತುರಿ, ಏಲಕ್ಕಿ ಸ್ವಲ್ಪ ಕೂಡಿಸ್ಕೊಂಬಿಡೋಣ. ನಾನು ಮಾಡೋದು ತೋರಿಸ್ತಿರೋ ಹೋಳಿಗೆಗೆ ಬೇಳೆ ಇದೇ ಥರನೇ ನುಣ್ಣಗೆ ಬೆಂದಿರಬೇಕು. ನಾನು ತೋರಿಸಿದ್ದೀನಲ್ಲ, ಅದೇ ಥರನೇ ಬೇಯಿಸ್ಕೊಳ್ಳಿ. ಈಗ ಮಿಕ್ಸಿಯಲ್ಲಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣಂತೆ. ಈಗ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ತೋರಿಸ್ತೀನಿ ನೋಡಿ, ಚೆನ್ನಾಗಾಗಿದೆ. ಇದು ಗಟ್ಟಿ ರುಬ್ಕೋಬೇಕಂತ ಏನಿಲ್ಲ. ನಾನು ಮಾಡ್ತಾಯಿರೋ ಹೋಳಿಗೆಗೆ ನೀರಾಗಿ ರುಬ್ಕೊಂಡ್ರೂ ಪರವಾಗಿಲ್ಲ, ಗಟ್ಟಿ ಏನು ಬೇಡ. ನೋಡಿ ಇಷ್ಟಾಗಿದೆ. ಹಿಟ್ಟು ಕಲಸಿಟ್ಟಿದ್ದೀನಲ್ವಾ, ಇದಕ್ಕೆ ಈ ಹೂರ್ಣ ಇದೆಯಲ್ಲ, ಇದನ್ನು ಹಾಕ್ಬಿಡೋಣಂತೆ. ನಾನು ತೋರಿಸ್ತಾ ಇರೋ ಮೆಥಡು ತುಂಬ ಸರಳವಾದಾಗಿದೆ. ನಾನು ತೋರಿಸ್ತಿರೋ ವಿಧಾನ ತುಂಬ ಸರಳವಾದ ವಿಧಾನ. ಪ್ರತಿಯೊಬ್ಬರು ಮನೆಯಲ್ಲಿ ಮಾಡ್ಕೊಂಡ್ಬಿಡ್ಬೋದು, ಏನು ಕಷ್ಟ ಆಗಲ್ಲ. ಹೋಳಿಗೆ ಅಂದ ತಕ್ಷಣ ಅಯ್ಯೋ ಎಷ್ಟು ಕಷ್ಟನಪ್ಪ ಅಂತ ಅನ್ಕೋಬೇಡಿ. ನಾನು ಅದಕ್ಕೆ ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರನೂ ಹೋಳಿಗೆ ಮಾಡ್ಕೋಬೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟ್ ಆಗುತ್ತೆ ಇದು. ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈಗ ಹಬ್ಬಗಳ ಸಾಲು ಶುರು ಆಗ್ಬಿಡ್ತು ನೋಡಿರಿ. ಆಷಾಢದಿಂದ ಇನ್ನು ಶುರು, ದೀಪಾವಳಿ ತನಕ ಹಬ್ಬನೇ. ಅವಾಗ ಒಂದು ಟೈಮು ಎರಡು ಟೈಮಲ್ಲಿ ಇದನ್ನು ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟ್ ಇರುತ್ತೆ. ನೀವೇ ತುಂಬ ಇಷ್ಟಪಡ್ತೀರ. ಮತ್ತು ತುಂಬ ಈಸಿ. ಒಂದು ಕಾಲು ಗಂಟೆ ಒಳಗೆ ಹೋಳಿಗೆಗೆಲ್ಲ ನೀವು ರೆಡಿ ಮಾಡ್ಕೊಂಡು ಹೋಳಿಗೆ ಮಾಡ್ಕೊಂಡೇ ಬಿಡ್ಬೋದು. ಹೂರ್ಣ ಬೇಕಾದ್ರೆ ಸ್ವಲ್ಪ ತೆಗೆದಿಟ್ಕೊಂಡು ನೀವು ಅದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿ ಕುದಿಸಿ ಒಗ್ಗರಣೆ ಕೊಟ್ಬಿಟ್ರೆ ಹೋಳಿಗೆ ಸಾರೂ ರೆಡಿ ಆಗಿಬಿಡುತ್ತೆ.
ನೋಡಿ, ಇಷ್ಟು ಗಟ್ಟಿ ಇರಬಾರ್ದು, ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೊಂಬಿಡೋಣಂತೆ. ಹದ ನೋಡ್ಕೊಂಬಿಡಿ ಎಷ್ಟು ಅಂತಂದು. ಈಗ ನಾನು ಟೋಟಲ್ಲು ಅರ್ಧ ಲೀಟ್ರ್ ನೀರು ಹಾಕ್ದಂಗೆ ಆಯಿತು. ನಾನು ಹೇಳಿದ್ನಲ್ವ ಫಸ್ಟಿಗೆ, ಲಾಸ್ಟಿಗೆ ನಾನು ಎಷ್ಟು ನೀರು ಇಡಿಸುತ್ತೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಈಗ ಅರ್ಧ ಲೀಟ್ರ್ ನೀರು ಇಡಿಸಿದೆ ನೋಡಿರಿ. ಈ ಕನ್ಸಿಸ್ಟೆನ್ಸಿ ಇರಬೇಕು, ಸರಿ ನೋಡ್ಕೊಂಬಿಡಿ. ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು, ನೋಡ್ಕೊಂಡ್ರಲ್ವಾ? ಈಗ ಹೋಳಿಗೆ ಮಾಡೋದು ತೋರಿಸ್ಕೊಡ್ತಿದ್ದೀನಿ, ಬನ್ನಿ.
ನಾನು ನಾನ್ ಸ್ಟಿಕ್ ತವ ಇಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಇಟ್ಕೊಬೋದು. ದೋಸೆ ಮಾಡೋದು, ಹೋಳಿಗೆ ಮಾಡೋದೆಲ್ಲ ಇರುತ್ತಲ್ಲ, ಅದರಲ್ಲೂ ಇಟ್ಕೊಬೋದು, ಚೆನ್ನಾಗಿ ಬರುತ್ತೆ. ಈಗ ಎಣ್ಣೆ ಹಚ್ತಾ ಇದ್ದೀನಿ. ನೀವು ಎಣ್ಣೆನಾರು ಹಚ್ಕೋಬೋದು, ತುಪ್ಪನಾರು ಹಚ್ಬೋದು. ನಾನು ಇದಕ್ಕೆ ಎಣ್ಣೆ ಹಚ್ತೀನಿ, ಮೇಲೆ ತುಪ್ಪ ಹಾಕ್ತೀನಿ. ಈಗ ಹೋಳಿಗೆ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ.
ಲೈಟಾಗಿ ಸ್ಪ್ರೆಡ್ ಮಾಡಿ, ಪ್ರೆಷರ್ ಹಾಕಕ್ಕೆ ಹೋಗಬೇಡಿ. ಉರಿ ಮಾತ್ರ ಸಿಮ್ಮಿಗೆ ಇಟ್ಕೋಬೇಕು, ಯಾವ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೊಳ್ಳೇಬಾರ್ದು ನೀವು. ಸಿಮ್ಮಿಂದ ಮೀಡಿಯಮ್ಗೆ ಸ್ವಲ್ಪ ಚೇಂಜ್ ಮಾಡ್ಕೊತಾ ಇರಿ.
ಫ್ಲೇಮು ಮೀಡಿಯಮಲ್ಲಿ ಇಟ್ಕೊಳ್ಳಿ, ಮುಚ್ಚಕ್ಕೇನು ಹೋಗಬೇಡಿ, ಹಂಗೆ ಇರಲಿ. ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ತಿರುಗ್ಸಾಕಣಂತೆ. ತಕ್ಷಣ ತಕ್ಷಣ ತಿರುಗಿಸ್ಬಾರ್ದು. ಈಗ ತಿರುವಾಕೋಣಂತೆ. ಚೆನ್ನಾಗಿ ಬಂದಿದೆ ನೋಡಿ, ಒಳ್ಳೆ ಕಲರ್ ಬಂದಿದೆ ಅಲ್ವಾ? ಈಗ ತಿರುವಾಕೋಣ. ಚೆನ್ನಾಗಿ ಬಂದಿದೆ, ತೆಗಿತಾ ಇದ್ದೀನಿ. ತೊಗರಿ ಬೇಳೆ ಹೂರ್ಣದ ಹೋಳಿಗೆ ಮಾಡುವುದು ನೀವೆಲ್ಲ ನೋಡ್ಕೊಂಡ್ರಲ್ವಾ? ನಾನು ಸುಲಭವಾದ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಯಾರು ಬೇಕಾದ್ರೂ ಮಾಡ್ಕೋಬೋದು. ನಿಮಗೂ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮನೇಲಂತೂ ಎಲ್ರಿಗೂ ಇಷ್ಟ ಆಗಿದೆ. ನಾನು ಮಾಡಿ ನೋಡಿ ಆದಮೇಲೆ ಎಲ್ಲರೂ ಇಷ್ಟಪಟ್ಟ ಮೇಲೆ ನಿಮಗೂ ತೋರಿಸ್ತಿದ್ದೀನಿ. ನೀವು ಎಲ್ಲರೂ ಮಾಡ್ಕೊಳ್ಳಿ ಸುಲಭವಾಗಿ ಅಂತಂದು. ಈಗ ನೋಡಿ, ಕಟ್ ಮಾಡಿ ತೋರಿಸ್ತೀನಿ. ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇದಕ್ಕೆ ತುಪ್ಪ ನೆಂಚ್ಕೊಂಡು ತಿಂದ್ಬಿಡ್ಬೇಕು ಹಿಂಗೆ, ಸೂಪರಾಗಿರುತ್ತೆ.
ಈ ನೀರು ಹೋಳಿಗೆ ಹಿಟ್ಟನ್ನು 2 ದಿನ ಫ್ರಿಜ್ಜಲ್ಲಿಟ್ಟು ಬೇಕಾದಾಗ ನೀವು ಬಿಸಿ ಮಾಡ್ಕೊಂಡು ತಿನ್ಬೋದು. ನನ್ನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡುವುದು ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.